ಮಕ್ಕಳೇ, ಒಂದು ಊರಿನಲ್ಲಿ ವಜ್ರದ ವ್ಯಾಪಾರಿಯೊಬ್ಬ ಮರಣವನ್ನು ಹೊಂದುತ್ತಾನೆ. ಮನೆಯವರಿಗೆ ತುಂಬ ಕಷ್ಟವಾಗುತ್ತದೆ. ದುಡಿಯುವವನೇ ಇಲ್ಲವಾದ ಕಾರಣದಿಂದ ಮನೆಯಲ್ಲಿ ಹಣಕಾಸಿನ ತೊಂದರೆಯೂ ಆಯಿತು. ಆಗ ಆ ಮೈತನಾದಂತಹ ವ್ಯಾಪಾರಿಯ ಹೆಂಡತಿ ತನ್ನ ಮಗನಿಗೆ ಒಂದು ವಜ್ರದ ಹರಳನ್ನು, ಹಿಂದಿನಿಂದ ಇದ್ದಂಥದ್ದು ಕೊಟ್ಟು, ಮಗನೇ ಹೋಗು, ಚಿಕ್ಕಪ್ಪನ ವಜ್ರದ ಅಂಗಡಿಯಲ್ಲಿ ಈ ಹರಳನ್ನು ಮಾರಿ ಹಣವನ್ನು ತೆಗೆದುಕೊಂಡು ಬಾ ಎಂಬುದಾಗಿ ಹೇಳಿ ಹುಡುಗನನ್ನು ಕಳಿಸಿಕೊಡ್ತದೆ. ಅವನ ಚಿಕ್ಕಪ್ಪ ಅದೇ ಊರಿನಲ್ಲಿ ಒಂದು ವಜ್ರದ ಅಂಗಡಿಯನ್ನು ಮಾಡಿಕೊಂಡಿದ್ದ. ಉತ್ತಮವಾಗಿ ನಡೀತಾ ಇತ್ತು ಅದು, ವ್ಯವಹಾರವು ಚೆನ್ನಾಗಿ ಇತ್ತು. ಚಿಕ್ಕಪ್ಪನ ಅಂಗಡಿಗೆ ಹೋದ ಮತ್ತು ತನ್ನ ತಾಯಿ ಹೇಳಿದ ಹಾಗೆ ಈ ವಜ್ರದ ಹರಳನ್ನು ಮಾರಾಟ ಮಾಡ್ತಾ ಇದ್ದೇನೆ, ಚಿಕ್ಕಪ್ಪ ತೆಗೆದುಕೊಂಡು ಹಣವನ್ನು ಕೊಡಬೇಕು ಎಂಬುದಾಗಿ ಹೇಳಿದ. ಆಗ ಚಿಕ್ಕಪ್ಪ ಆಯಿತು, ತೆಗೆದುಕೊಂಡ, ನೋಡಿದ ಮತ್ತು ಅದನ್ನು ಅವನಿಗೆ ಹಿಂದಿರುಗಿಸಿ, ಮಗನೇ, ಇದನ್ನು ನೀನು ಮನೆಗೆ ತೆಗೆದುಕೊಂಡು ಹೋಗು, ನೋಡೋಣ, ಈಗ ಅಷ್ಟು ಬೆಲೆ ಇಲ್ಲ ಇದಕ್ಕೆ, ಇನ್ನೂ ಸಮಯ ನೋಡೋಣ, ತುರ್ತು ನಿನಗೆ ಸ್ವಲ್ಪ ಹಣವನ್ನು ನಾನು ಕೊಡ್ತೇನೆ, ನೀನು ಇಲ್ಲಿಯೇ ಕೆಲಸವನ್ನು ಮಾಡು, ಮುಂದುವರಿಸು ಅಂತ ಹೇಳಿದಾಗ ಅವನಿಗೂ ಸಮಾಧಾನ ಆಯಿತು. ಹುಡುಗ ಮನೆಗೆ ಹೋಗಿ ಆ ವಜ್ರದ ಹರಳನ್ನು ತಾಯಿಯಲ್ಲಿ ಕೊಟ್ಟ. ಕೆಲವು ವರ್ಷ ಕಳೆದ ಮೇಲೆ ಇಲ್ಲಿ ವಜ್ರದ ಅಂಗಡಿಯಲ್ಲಿ ಈ ಹುಡುಗ ಉತ್ತಮವಾಗಿ ವಜ್ರದ ವ್ಯವಹಾರವನ್ನು ಮಾಡಲಿಕ್ಕೆ ಕಲಿತ. ವಜ್ರ, ಸರಿಯಾದಂಥ ವಜ್ರ ಯಾವುದು, ಕಲುಷಿತವಾದಂತಹ ವಜ್ರ ಯಾವುದು, ಬಂಗಾರ ಯಾವುದು, ಬೆಳ್ಳಿ ಯಾವುದು ತಿಳಿಯಲಿಕ್ಕೆ ಅವನಿಗೆ ಸಾಧ್ಯವಾಗುವ ಮಟ್ಟಿಗೆ ಬೆಳೆದ. ಆ ಸಂದರ್ಭದಲ್ಲಿ ಚಿಕ್ಕಪ್ಪ ಹೇಳಿದ, ನೋಡೋ, ನೀ ಆಗ ಹೇಳಿದ್ಯಲ್ಲ ಆ ವಜ್ರ ಹರಳನ್ನು ಈಗ ನೀನು ತೆಗೆದುಕೊಂಡು ಬಾ, ನಾನು ವ್ಯಾಪಾರ ಮಾಡಿ ಹಣವನ್ನು ಕೊಡ್ತೇನೆ ಎಂಬುದಾಗಿ ಹೇಳಿದ. ಅವನು ನೇರವಾಗಿ ಮನೆಗೆ ಹೋದ. ಅಮ್ಮನಿಂದ ಆ ವಜ್ರದ ಹರಳನ್ನು ತೆಗೆದುಕೊಂಡ ಮತ್ತು ನೋಡಿದಾಗ ಆ ವಜ್ರದ ಹರಳು ನಿಜವಾಗಿಯೂ ವಜ್ರದ ಹರಳ ಅಲ್ಲವಾಗಿತ್ತು. ಮೋಸ ಆಗಿತ್ತು ಅವರಿಗೆ, ವಜ್ರದ ಹರಳು ಅಂತ ತಿಳ್ಕೊಂಡಿದ್ರು. ಆಗ ಆ ಹುಡುಗನಿಗೆ ಬೇಸರ ಆಯಿತು. ಏನು, ಚಿಕ್ಕಪ್ಪ ಆಗಲೇ ಅವನಿಗೆ ತಿಳಿದಿದೆ, ಆದರೂ ನನಗೆ ಇದು ವಜ್ರದ ಹರಳಲ್ಲ, ನಮಗೆ ಮೋಸವಾಗಿದೆ ಎಂಬುದನ್ನು ಹೇಳಲಿಲ್ಲ ಅಂಥೇಳಿ ಚಿಕ್ಕಪ್ಪನ ಮೇಲೆ ಅವನು ರೇಗಿದ. ಮತ್ತು ಹಾಗೆಯೇ ನೇರವಾಗಿ ಬಂದು ಚಿಕ್ಕಪ್ಪನಲ್ಲಿ, ಚಿಕ್ಕಪ್ಪ ಏನೋ ನಿಂದು, ನಾನು ನಿನ್ನನ್ನು ಎಷ್ಟು ಪ್ರೀತಿಯಿಂದ ನೋಡ್ತಾ ಇದ್ದೇನೆ, ಆದರೆ ನಮಗೆ ಈ ರೀತಿಯಾಗಿ ನೀನು ಹೇಳುವುದಾ? ವಜ್ರದ ಹರಳು ನಿನಗೆ ಸರಿಯಾದ್ದಲ್ಲ, ಕಲುಷಿತವಾದದಂತ ಗೊತ್ತುಂಟು, ಆದರೂ ಸಹಿತ ನಮಗೆ ಯಾಕೆ ಹೇಳಿಲ್ಲ ಅಂತ ಸ್ವಲ್ಪ ಸಿಟ್ಟಿನಿಂದ ಚಿಕ್ಕಪ್ಪನನ್ನು ಕೇಳ್ತಾನೆ. ಆಗ ಚಿಕ್ಕಪ್ಪ ಪ್ರೀತಿಯಿಂದ ಅವನಿಗೆ ಹೇಳ್ತಾನೆ, ನೋಡು ಮಗನೇ, ಅಂದು ನಾನು ಒಂದು ವೇಳೆ ಅದು ವಜ್ರದ ಹರಳಲ್ಲ ಅಂತ ಹೇಳಿದರೆ ನಾನೇ ಅದನ್ನು ತೆಗೆದುಕೊಳ್ಳುವವನಾಗಿದ್ದೆ, ನಿನಗೂ ಅದರಲ್ಲಿ ಮಾಹಿತಿ ಇಲ್ಲವಾಗಿತ್ತು. ನನ್ನ ಮೇಲೆ ನಿನಗೆ ಯಾಕೆ ಹಳೆಯ ಕಾಲದ ವಜ್ರದ ಹರಳಾಗಿಯೂ ಚಿಕ್ಕಪ್ಪ ಹೀಗೆ ಹೇಳ್ತಾನೆ ಎಂಬ ಸಂಶಯ ಕಾಡಬಹುದಾಗಿತ್ತು. ಆದರೆ ನನಗೇನಾಗಿದೆ, ನಿಮ್ಮ ಮನೆಯವರ ಪ್ರೀತಿಯನ್ನು ಕೆಡಿಸಿಕೊಳ್ಳುವ ಅಥವಾ ಹಾಳು ಮಾಡಿಕೊಳ್ಳುವ ಮನಸ್ಸಿಲ್ಲ, ಅದಕ್ಕಾಗಿ ನಾನು ಆಲೋಚನೆ ಮಾಡಿ ಹೇಳಿದೆ. ಆಗ ನಿನಗೆ ಅನುಭವವಿಲ್ಲದ ಕಾರಣದಿಂದ ನೀನು ಹಾಗೆ ಅಭಿಪ್ರಾಯ ಪಡುತ್ತಿದ್ದೆ. ಆದರೆ ಈಗ ನಿನಗೆ ಸರಿಯಾದಂತಹ ಅನುಭವ ಬಂದಿದೆ, ವಜ್ರವನ್ನು ಗುರುತಿಸಬಲ್ಲೆ. ನಾನು ಹೇಳಿದರೂ ನಿನಗೂ ಅದು ಅರ್ಥ ಆಗ್ತದೆ. ಹಾಗಾಗಿ ಸಂಬಂಧ ಉಳಿಯುವ ಬಗ್ಗೆ ಮನಸ್ಸು ಮಾಡಿದೆ ಎಂಬುದಾಗಿ ಹೇಳಿದಾಗ ಈ ಹುಡುಗನಿಗೆ ನಾಚಿಕೆಯಾಗಿ ಬಿಡ್ತು. ಏನು ಆ ಚಿಕ್ಕಪ್ಪನ ಇಷ್ಟು ದೊಡ್ಡ ಮನಸ್ಸಿನ ಅರ್ಥ ಮಾಡಿಕೊಳ್ಳದೆ ತಾನು ಈ ರೀತಿ ರೇಗಿ ಬಿಟ್ಟನಲ್ಲ, ಎಷ್ಟು ದೊಡ್ಡ ಮನಸ್ಸು, ಸಂಬಂಧಗಳು ಉಳಿಯಬೇಕು, ಎಷ್ಟು ಎಚ್ಚರಿಕೆಯಿಂದ ಚಿಕ್ಕಪ್ಪ ವ್ಯವಹರಿಸಿದ್ದಾನೆ ಎಂದು ಅವನಿಗೆ ಆಗ ತನ್ನ ಮಾತಿನ ಬಗ್ಗೆ ಪಶ್ಚಾತ್ತಾಪ ಆಯಿತು. ಚಿಕ್ಕಪ್ಪನಲ್ಲಿ ಕ್ಷಮೆಯನ್ನು ಕೇಳ್ತಾನೆ ಮತ್ತು ಸಂತೋಷದಿಂದ ಚಿಕ್ಕಪ್ಪನ ಅಂಗಡಿಯಲ್ಲಿ ಮುಂದೆ ವ್ಯವಹಾರವನ್ನು ಮುಂದುವರಿಸಿ ಮೊದಲಿನಗಿಂತ ಹೆಚ್ಚು ಪ್ರೀತಿಯಿಂದ ಚಿಕ್ಕಪ್ಪನನ್ನು ಪ್ರೀತಿ ಗೌರವದಿಂದ ಕಾಣ್ತಾ ತಾಯಿಗೂ ಕೂಡಿ ತಾಯಿಯನ್ನು ಕೂಡ ಪ್ರೀತಿಯಿಂದ ನೋಡಿಕೊಂಡು ಎಲ್ಲರೂ ಒಳ್ಳೆಯ ಉತ್ತಮ ಸಂಬಂಧವನ್ನು ಹೊಂದಿದಂತಹ ಕುಟುಂಬದ ಸದಸ್ಯರಾಗಿ ಅವರು ಉಳಿಯುತ್ತಾರೆ. ಅದೇ ಮನುಷ್ಯನಿಗೆ ಬೇಕಾದಂತಹ ಸಂಬಂಧ, ಪ್ರೀತಿ ಅಂತ ಹೇಳ್ತಾ VN Bhagwat, Barballi.